ಎಲ್ಲರಿಗೂ ನನ್ನ ನಮಸ್ಕಾರ. ಜೀವನವೆಂಬುದು ಒಂದು ದೀರ್ಘ ಪ್ರಯಾಣ. ಈ ಪ್ರಯಾಣದಲ್ಲಿ ಕೆಲಸ ಮಾಡುವುದೇ ನಮ್ಮನ್ನು ಮುಂದಕ್ಕೆ ಕೊಂಡೊಯ್ಯುವ ಶಕ್ತಿ. ಕೆಲಸ ಅಂದರೆ ಯಾರಿಗೂ ಸುಲಭವಲ್ಲ, ಆದರೆ ಜೀವನ ಸಾಗಿಸಲು ಸುಲಭ ಮಾರ್ಗವನ್ನು ಹುಡುಕುವುದು ಸಹಜ. ನಾನು ಹೇಳ್ತಿರುವ ಈ ಕತೆ ಸುಲಭವಾಗಿ ಸಿಕ್ಕಿದ್ದ ಕೆಲಸವನ್ನು ತನ್ನ ಸೋಮಾರಿತನದಿಂದ ಕಷ್ಟ ಮಾಡಿಕೊಂಡ ಒಂದು ಮೂರ್ಖ ಕತ್ತೆಯ ಕಥೆಯನ್ನು ಹೇಳಬೇಕೆಂದು ಬಂದಿದ್ದೇನೆ. ಒಂದೂರಲ್ಲಿ ರಾಮಣ್ಣನೆಂಬ ಒಬ್ಬ ವ್ಯಾಪಾರಿ ಇದ್ದನು. ಆತ ಜನರಿಗೆ ಬೇಕಾದ ವಸ್ತುಗಳನ್ನು ಕೊಂಡು ಮಾರುವುದು ಅವನ ದಿನನಿತ್ಯದ ಕೆಲಸ. ಅವನ ವಸ್ತುಗಳನ್ನು ಹೊರಲು ಆತನ ಬಳಿ ಒಂದು ಕತ್ತೆ ಕೂಡ ಇತ್ತು. ಆತ ಪಟ್ಟಣಕ್ಕೆ ಹೋಗುವ ದಾರಿಯಲ್ಲಿ ಒಂದು ನದಿ ಇತ್ತು. ಪ್ರತಿದಿನ ಮಾರುಕಟ್ಟೆಗೆ ಹೋಗುವಾಗ ರಾಮಣ್ಣ ಆ ದಾರಿಯಲ್ಲಿ ಇದ್ದಂತಹ ನದಿಯಲ್ಲಿ ತಪ್ಪದೆ ತನ್ನ ಕತ್ತೆಗೆ ಸ್ನಾನವನ್ನ ಮಾಡಿಸ್ತಿದ್ದ. ಹೀಗೆ ದಿನ ಕಳೆಯುತ್ತಿದ್ದಂತೆ ರಾಮಣ್ಣನಿಗೆ ಒಂದು ಉಪಾಯ ಬರುತ್ತೆ. ನಾನು ದಿನನಿತ್ಯದ ಎಲ್ಲ ವಸ್ತುಗಳನ್ನು ಕೊಂಡು ಮಾರುವುದು ಕಷ್ಟವಾಗ್ತಿದೆ, ಅದಕ್ಕೆ ನಾನು ಪ್ರತಿದಿನ ಯಥೇಚ್ಛವಾಗಿ ಉಪಯೋಗಿಸುವ ಉಪ್ಪನ್ನು ಮಾರಿದ್ರೆ ನನಗೆ ತುಂಬ ಹಣ ಸಿಗ್ಬೋದೆಂದು ಯೋಚಿಸುತ್ತಾ ರಾಮಣ್ಣನು ಒಂದು ಚೀಲದ ತುಂಬ ಉಪ್ಪನ್ನು ಕೊಂಡನು. ಅದನ್ನು ಕತ್ತೆ ಮೇಲೆ ಏರಿಸಿ ಹೇಳಿದ, ಏ ಕತ್ತೆಯೇ, ಬೇಗ ನಡಿ, ನಾವು ಸೂರ್ಯ ಮುಳುಗುವಷ್ಟರಲ್ಲಿ ಮನೆಗೆ ತಲುಪಬೇಕೆಂದು. ಅವರು ನದಿಯನ್ನು ದಾಟುತ್ತಿರುವಾಗ ಕತ್ತೆಗೆ ಉಪ್ಪಿನ ಭಾರವನ್ನು ತಡೆಯದೆ ಕತ್ತೆಯ ಕಾಲು ಜಾರಿ ನದಿಯೊಳಗೆ ಬಿದ್ದೋಗುತ್ತೆ. ಆಗ ಉಪ್ಪು ಒದ್ದೆಯಾಗಿ ಸ್ವಲ್ಪ ಕರಗಿ ಹೋಯಿತು. ಕತ್ತೆಯು ಕಷ್ಟಪಟ್ಟು ಮೇಲಕ್ಕೆ ಎದ್ದಿತ್ತು. ಮತ್ತೆ ರಾಮಣ್ಣ ಚೀಲವನ್ನು ಕತ್ತೆಯ ಮೇಲೆ ಏರಿಸಿದಾಗ ಅದರ ತೂಕ ಕಡಿಮೆಯಾಗಿತ್ತು. ಆಗ ಕತ್ತೆ, ಇದೇನಿದು, ಮೊದಲಿಗಿಂತ ಈ ಚೀಲದ ತೂಕ ಕಡಿಮೆ ಇದೆಯಲ್ಲ ಎಂದು ಯೋಚಿಸುತ್ತಾ ಮನೆ ಸೇರಿತು. ಮರುದಿನ ರಾಮಣ್ಣ ಕತ್ತೆ ಮೇಲೆ ಉಪ್ಪಿನ ಚೀಲವನ್ನ ಏರಿಸಿದಾಗ ಕತ್ತೆಯು, ಇಂದು ಮತ್ತೆ ನಾನು ನೀರಿನೊಳಗೆ ಬಿದ್ದರೆ ನನ್ನ ಮೇಲಿರುವ ಚೀಲದ ತೂಕ ಕಡಿಮೆ ಆಗ್ಬೋದೆಂದು ಯೋಚಿಸುತ್ತಾ ಮತ್ತೆ ನೀರಿನಲ್ಲಿ ಬಿದ್ದಿತ್ತು. ಹೀಗೆ ಪ್ರತಿದಿನ ಕತ್ತೆಯು ನದಿಯ ಬಳಿ ಹೋದಾಗಲೆಲ್ಲ ನೀರಿನೊಳಗೆ ಬೇಕಂತಲೇ ಬೀಳ್ತಿರುತ್ತೆ. ಒಂದು ದಿನ ರಾಮಣ್ಣನಿಗೆ ಕತ್ತೆಯು ಈ ರೀತಿ ಮಾಡ್ತಿರುವ ವಿಷಯದ ಬಗ್ಗೆ ಅರ್ಥವಾಗುತ್ತೆ. ಆಗ ಈ ರಾಮಣ್ಣ ಕತ್ತೆಗೆ ಬುದ್ಧಿ ಕಲಿಸ್ಬೇಕೆಂದು ನಿರ್ಧರಿಸಿ ಅವನೊಂದು ಚೀಲದ ತುಂಬ ಹತ್ತಿಯನ್ನು ತುಂಬಿಸಿ ಕತ್ತೆಯ ಮೇಲೆ ಹೊರಿಸಿ ಆತನು ಪೇಟೆಯ ಕಡೆಗೆ ನಡೆಯುತ್ತಾನೆ. ನದಿಯ ಹತ್ತಿರ ಬರುತ್ತಿದ್ದಂತೆಯೇ ಕತ್ತೆಯು ಯೋಚಿಸುತ್ತಾ, ನನ್ನ ಮೇಲೆ ಏರಿರುವ ಚೀಲದ ಭಾರವೇ ತುಂಬ ಕಡಿಮೆ ಇದೆ, ನಾನು ಈ ನದಿಯಲ್ಲಿ ಕಾಲು ಜಾರಿ ಬಿದ್ದರೆ ಅದರ ತೂಕ ಇನ್ನಷ್ಟು ಕಡಿಮೆ ಆಗ್ಬೋದೆಂದು ಕತ್ತೆಯು ನದಿಯೊಳಗೆ ಬೀಳುತ್ತೆ. ಆದರೆ ಕತ್ತೆಗೆ ಮೇಲಕ್ಕೇಳಲು ಆಗಲಿಲ್ಲ. ಚೀಲವು ಮೊದಲಿಗಿಂತ ತುಂಬ ತೂಕವಾಗಿತ್ತು. ಆಗ ಕತ್ತೆಗೆ ತಾನು ಮಾಡಿದ ತಪ್ಪಿನ ಬಗ್ಗೆ ಅರಿವಾಗಿ ಕತ್ತೆಯು ಅಂದಿನಿಂದ ರಾಮಣ್ಣ ಎಷ್ಟೇ ಭಾರವಾದ ಮೂಟೆ ಏರಿದ್ರೂ ಹೊರಲು ಬೇಸರ ಮಾಡಿಕೊಳ್ಳದೆ ತುಂಬ ಸಂತೋಷದಿಂದ ಆತನಿಗೆ ವ್ಯಾಪಾರದಲ್ಲಿ ತಾನು ಕೈ ಜೋಡಿಸ್ತಿತ್ತು. ಅದಕ್ಕೆ ಹೇಳೋದು ಸ್ನೇಹಿತರೆ, ಕೆಲಸ ಯಾವುದೇ ಆಗಿರಲಿ ಅದನ್ನು ನಾವು ದೇವರು ಕೊಟ್ಟ ವರವೆಂದು ಸ್ವೀಕರಿಸಿ ನಡೆಯುವುದೇ ಜೀವನ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಅಕ್ಷರ ಗುರುಕುಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.